ದಿನಾಂಕ 26/5/2024 ದಿನದಂದು Ganesha ಸಂಕಷ್ಟಿ ಚತುರ್ಥಿ ಇದೆ. ಇದು ಪ್ರತಿ ತಿಂಗಳು ಬರುವ ಸಂಕಷ್ಟಿ ಚತುರ್ಥಿ ತರಹ ಕಾಣುವ ಒಂದು ವಿಶೇಷ ಸಂಕಷ್ಟಿ ಚತುರ್ಥಿ ಆಗಿದ್ದರಿಂದ ಈ ಸಂಕಷ್ಟಿ ಚತುರ್ಥಿ ರವಿವಾರ ಬಂದಿದೆ ಅಂದರೆ ತಂದೆಯ ಸ್ವರೂಪಿ, ಹಿರಿಯ ಮಗನ ಸ್ವರೂಪಿ ಅಂತ ಕರಿತೀವಿ. ಈ ಸಂಕಷ್ಟಿ ಚತುರ್ಥಿ ತೃತೀಯ ದ್ವಿತೀಯ ದಿನದಂದು ಬಂದಿದ್ದರಿಂದ ಇದು ಗುರುವಿನ ಅಂಶ ಇರುವ ಸಂಕಷ್ಟಿ ಆಗಿರುತ್ತದೆ. ಇದರಿಂದ ಶ್ರೀರಕ್ಷೆಯು ಯಾವಾಗಲೂ ಇರುತ್ತದೆ. ಸಂಕಷ್ಟಿ ಚತುರ್ಥಿ ಮೂಲ ನಕ್ಷತ್ರ ದಿನದಂದು ಬಂದಿರುವುದರಿಂದ ಇದು ಕೇತುವಿನ ಅಂಶ ಕೂಡಿರುತ್ತದೆ. ಇದರಿಂದ ಸಂಸಾರದಲ್ಲಿ ಹೊಂದಾಣಿಕೆ ವಿಷಯದಲ್ಲಿ ಬಿರುಕು ಇರುವುದರಿಂದ ದಾಂಪತ್ಯ ವಿಷಯದಲ್ಲಿ ತಡೆ, ವಿರಸ, ಸಂತತಿ ನಷ್ಟ, ಖಿನ್ನತೆ, ಕೆಲಸದಲ್ಲಿ ಹಿನ್ನಡೆ ಇರುವ, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ, ಹಣದ ಸಾಲ ಮರುಪಾವತಿ ಸಮಸ್ಯೆ, ಕಿರಿಕಿರಿ ಇರುವವರು ತಪ್ಪದೇ ಈ Ganesha ಚತುರ್ಥಿ ವ್ರತ ಮಾಡಿದರೆ ಸಮಸ್ಯೆ ಅತಿ ಶೀಘ್ರದಲ್ಲಿ ಆದಷ್ಟು ಬೇಗನೆ ಪರಿಹಾರ ಆಗುತ್ತದೆ ಪ್ರೀತಿಯಿಂದ. ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.